ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಯಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಜಮಸದಜೇಯಂ ಶ್ರೀಸಹಾಯಂ ಭಜೇಯಂ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಭವತಿ ಯದನುಭಾವಾತ್ಯೇಡಮೂಕೋಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಮಿಥ್ಯಾಸಿದ್ಧಾಂತದುದ್ಧ್ವಾಂತವಿಧ್ವಂಸನವಿಚಕ್ಷಣಃ ಜಯತೀರ್ಥಾಖ್ಯತರಣಿರ್ಭಾಸತಾಂ ನೋ ಹೃದಂಬರೆ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿಮ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇಂದಿನ ಸಂಚಿಕೆಯಲ್ಲಿ ಯಮಕ ಭಾರತದ 15ನೆಯ ಶ್ಲೋಕದ ಚಿಂತನೆ. ಶ್ಲೋಕ ಹೀಗಿದೆ: ಅಥ ಸಾಂತರಿತಾಮಾನಂ ವಿಷ್ಣುಂ ವಿಶ್ವೋದ್ಭವಂ ಸದಾಂತರಿತಾಮಾನಂ ಅನಯದ್ದಾಮೋದರತಾಂ ಯೋ ರಮಯತ್ ಸುಂದರೀಂ ನಿಜಮೋದರತಾಂ. ಕೃಷ್ಣ ಕೈಗೆ ಸಿಕ್ಕದ. ಸಿಕ್ಕದ ಮೇಲೆ ಯಶೋದೆ ಒಂದು ತಪ್ಪು ಮಾಡಿದ್ಲು. ಏನು ತಪ್ಪು? ಕೈಗೆ ಸಿಕ್ಕಿದ ಮೇಲೆ ಹಾಗೆ ಗಟ್ಟಿಯಾಗಿ ಹಿಡ್ಕೊಂಡಿದ್ರೆ ಸಾಕಾಗ್ತಾ ಇತ್ತು. ಆದರೆ ಕಟ್ ಹಾಕಿದ್ಲು, ಹಗ್ಗವನ್ನು ತಗೊಂಡು ಕಟ್ ಹಾಕಿದ್ಲು. ಯಾಕೆ ಕಟ್ಟಬೇಕಾಗಿತ್ತು? ಅದು ಕೂಡ ಹಸು ಕರುಗಳ ಹಗ್ಗ ಇದೆಯಲ್ಲ, ಅದಕ್ಕೆ ಕಟ್ಟೋ ಹಗ್ಗ, ಅದನ್ನು ತಗೊಂಡು ಈ ಚಿಕ್ಕ ಮಗು ಕೃಷ್ಣನನ್ನು ಕಟ್ಟಾಕಿದ್ದಾಳೆ. ಅದರ ವರ್ಣನೆ ಇಲ್ಲಿ ಬರ್ತಾ ಇದೆ. ಅಂದರೆ ಕೃಷ್ಣನನ್ನು ನಂಬೋ ಹಾಗಿಲ್ಲ. ಕೃಷ್ಣ ಎಷ್ಟು ಚಂಚಲ ಅಂದರೆ, ಲಕ್ಷ್ಮೀದೇವಿ ಎಷ್ಟು ಚಂಚಲಳು ಅಂತ ಪ್ರಸಿದ್ಧಳೋ ಅದರ ಕೋಟಿ ಪಟ್ಟು ಚಂಚಲ ಕೃಷ್ಣ. ಅದು ಬಾಲರೂಪಿ ಕೃಷ್ಣ.
ನಾವು ಎಲ್ಲ ಭಾವಿಸ್ತಾ ಇರ್ತೀವಿ, ಲಕ್ಷ್ಮಿ ಅತ್ಯಂತ ಚಂಚಲೆ, ಪ್ರಸಿದ್ಧ, ಅವಳು ಒಂದು ಕಡೆ ನಿಲ್ಲೋದೇ ಇಲ್ಲ, ಯಾವಾಗಲೂ ಓಡಾಡ್ತಾ ಇರ್ತಾಳೆ. ಇನ್ನು ಅಂಥ ಲಕ್ಷ್ಮಿಯ ಪತಿಯನ್ನು ನಾವು ನಂಬೋದ? ಅವನೂ ಕೂಡ ಅಷ್ಟೇ ಚಂಚಲವಾಗಿರ್ತಾನೆ. ಆದ್ದರಿಂದ ಅವನನ್ನು ಕಟ್ಟಾಕಬೇಕು. ಕಟ್ಟಾಕದೆ ಇದ್ರೆ ಮತ್ತೆ ಅವನು ಓಡೋಗುವಂಥ ಪ್ರಸಂಗ ಇದೆ. ಅವನು ಯಾಕಂದರೆ ಬೇರೆ ಬೇರೆ ಮನೆಗಳಿಗೆ ಓಡೋಗ್ಬಿಡ್ತಾನೆ. ನಾವು ನಮ್ಮ ಮನಸ್ಸಿಗೆ ಆ ಕೃಷ್ಣನನ್ನು ತಂದು ಗಟ್ಟಿಯಾಗಿ ಹಗ್ಗದಲ್ಲಿ ಕಟ್ಟಾಕಬೇಕು, ಇಲ್ಲ ಅಂದರೆ ಅವನು ಓಡ್ ಹೋಗ್ತಾನೆ. ಆದ್ದರಿಂದ ಭಗವಂತನ ಹಿಡಿಯೋದು ಕಷ್ಟ. ಹಿಡಿಯೋದೇನೋ ಹಿಂದಿನ ಶ್ಲೋಕದಿಂದ ನಾವು ಹಿಡಿದ್ವಿ ಪಾರಾಯಣ ಮಾಡ್ತಾ, ಕಟ್ಟಾಕೋದನ್ನು ಈ ಶ್ಲೋಕ ನಾವು ಪಾರಾಯಣ ಮಾಡಿ ಭಗವಂತನನ್ನು ನಮ್ಮ ಹತ್ತಿರನೇ ಸ್ಥಿರವಾಗಿ ಕಟ್ಟಾಕೊಳ್ಬೇಕು ದೇವರನ್ನ ಅಂದರೆ ಈ ಶ್ಲೋಕದ ಪಾರಾಯಣವನ್ನು ವಿಶೇಷವಾಗಿ ಮಾಡಬೇಕು. ಯಾಕಿಲ್ಲೇನಾಯಿತು, ಕೃಷ್ಣ ಸಿಕ್ಕದ, ಆಗ ಯಶೋದೆ ತಾನು ಕಟ್ಟಾಕಿದ್ಲು ಅಂತ ಬಂತು. ಕಟ್ಟಾಕಿದ್ದಕ್ಕೆ ಅಂದಿನ ದಿವಸದಿಂದ ಅವನಿಗೊಂದು ಹೆಸರು ಬಂತು, ದಾಮೋದರ. ಯಾಕೆ ಕಟ್ಟಾಕಿದ್ದೆಲ್ಲಿ? ಅವನ ಹೊಟ್ಟೆ ಭಾಗಕ್ಕೆ ಕಟ್ಟಾಕಿದ್ದಾಳೆ. ಉದರದಲ್ಲಿ ದಾಮ ಹಗ್ಗ ಇತ್ತು, ಅದಕ್ಕೆ ದಾಮೋದರ ಅಂತ ಪರಮಾತ್ಮನಿಗೆ ಹೆಸರು. ಅದು ಭಗವಂತನೇ ತಾನೇ ಯೋಚಿಸಿದಂತೆ. ನಾಮಕರಣ ಇವರು ನನಗೆ ಬೇಕಾದಷ್ಟು ಮಾಡಬೇಕಾಗಿತ್ತು ನಾಮಕರಣ ಮಹೋತ್ಸವ. ಯಾಕೆ ಅಂದರೆ ನಾಮಕರಣ ಮಾಡಿದಾಗ ಒಂದೊಂದೇ ಹೆಸರು, ನನಗೋ ಅನಂತ ಹೆಸರುಗಳು. ಇವ್ರು ಎಷ್ಟು ನಾಮಕರಣ ಮಾಡಬೇಕಾಗಿ ಬರುತ್ತೆ? 1, 2, 3 ಅಲ್ಲ, ಅನಂತ ನಾಮಕರಣ ಮಹೋತ್ಸವ ಏರ್ಪಡಿಸ್ಬೇಕಾಗಿ ಬರುತ್ತೆ. ಯಾಕೆ ಈ ಕಷ್ಟ? ಒಂದ್ಸರಿ ನಾಮಕರಣ ಮಾಡಿದಿರಿ ಕೃಷ್ಣ ಅಂತ, ಇನ್ನು ಮಿಕ್ಕಿದ್ದ ನಾಮಕರಣ ನಾನೇ ಮಾಡಿಸ್ಕೊಳ್ತೇನೆ ಅಂತ ಆಯಾಯ ಸಂದರ್ಭದಲ್ಲಿ ಒಂದೊಂದು ಕ್ಷಣ ಕ್ಷಣ ಪ್ರಸಂಗದಲ್ಲೂ ಕೂಡ ತಾನು ಏನು ಕೆಲಸ ಮಾಡಿದಾಗ ಒಂದೊಂದು ಹೆಸರು ಬರ್ತಾಯಿತ್ತು. ಅದಕ್ಕೆ ನಾವು ಕೃಷ್ಣನ ಅಷ್ಟೋತ್ತರ ಶತನಾಮಗಳನ್ನು ಕೇಳ್ತೀವಿ. 108 ಹೆಸರು ಕೃಷ್ಣಾಷ್ಟೋತ್ತರ ಶತನಾಮ ಸ್ತೋತ್ರ. ಅಷ್ಟೇ ಅಲ್ಲ, ಸಾವಿರಾರು ಕೃಷ್ಣನ ನಾಮಗಳಿದೆ ಪುರಾಣಗಳಲ್ಲಿ. ಅಂಥ ಕೃಷ್ಣನ ವಿಶೇಷವಾದ ನಾಮಗಳು ವಾಸುದೇವ ಸಹಸ್ರನಾಮ ಅಂತಲೂ ಕೇಳ್ತೀವಿ. ಹೀಗೆ ಅನೇಕ ನಾಮಗಳನ್ನು ಕೃಷ್ಣ ಪಡೆದಿದ್ದಾನೆ. ಇಷ್ಟೆಲ್ಲ ನಾಮಕರಣ ಯಾವಾಗಾಯಿತು? ಒಂದೊಂದು ಪ್ರಸಂಗದಲ್ಲಿ. ಈ ಕಡೆ ಕಾಳಿಂಗ ಮರ್ದನ ಮಾಡಿದರೆ ಅಲ್ಲಿ ಕಾಲೀಯ ಫಣಮಾಣಿಕ್ಯ ರಂಜಿತಶ್ರೀ ಪದಾಂಬುಜ ಆ ಒಂದು ಹೆಸರು ಬಂದ್ಬಿಡ್ತು. ಪ್ರತಿಯೊಂದು ಚಾಣೂರ ಮರ್ದಕ, ಇನ್ನು ಕಂಸ ಮರ್ದಕ, ಮುರಾರಿ, ಪ್ರತಿ ಸಂದರ್ಭದಲ್ಲೂ ಆ ಕೃಷ್ಣನ ಒಂದೊಂದು ಕೆಲಸದಿಂದಲೂ ಒಂದೊಂದು ಹೆಸರು. ಅದೇ ಶಬ್ದಗಳಿಂದ ನಾವು ಕರಿತಾ ಇರ್ತೀವಿ, ಬೇರೆ ಶಬ್ದಗಳಿಂದಲೂ ಕರಿತೀವಿ ಪರಮಾತ್ಮನ ಈ ಹೆಸರುಗಳನ್ನು. ಇಲ್ಲೂ ಅವನಿಗೆ ಹೆಸರು ಬಂತು ದಾಮೋದರ. ಹಗ್ಗ ಕಟ್ಟಿದ್ರೆ ಒಂದು ಹೆಸರೇ ಬಂತು ಭಗವಂತನಿಗೆ, ಅದು ಇಷ್ಟ ಅವನಿಗೆ. ದಾಮೋದರ ಅಂತ ನೆನಪಿಸ್ಕೊಳ್ತಿದಂಗೆ ನಮ್ಗೆ ಈ ಘಟನೆ ನೆನಪಾಗಬೇಕು. ಹಾಗೆ ಮುರಾರಿ ಅಂದರೆ ಆ ನರಕಾಸುರನ ಪ್ರಸಂಗದಲ್ಲಿ ಮುರ ಅನ್ನೋನನ್ನ ಏನು ಪರಮಾತ್ಮ ನಿಗ್ರಹ ಮಾಡದ, ಅದು ನೆನಪಾಗಬೇಕು.
ಮತ್ತೆ ಗೋವರ್ಧನೋದ್ಧಾರಿ ಅಂತಿದ್ದಂಗೆ ಆ ಗೋವರ್ಧನ ಪರ್ವತದ ಪ್ರಸಂಗ. ಅದೇ ದೇವರು ಯಾಕೆ ಈ ಹೆಸರನ್ನ ತಾನು ಇಟ್ಟುಕೊಳ್ತಾ ಹೋದ ಅಂದರೆ, ಆ ಹೆಸರನ್ನ ಕೂಗ್ದಾಗ ನಿಮ್ಗೆ ಆ ಘಟನೆ ನೆನಪಾಗಬೇಕು, ಅದು ಮುಖ್ಯ. ನಮಗೆ ಜನರ ಬಗ್ಗೆ ಈ ಘಟನೆ ನೆನಪಾಗುತ್ತೆ. ಯಾರಾದರೂ ನಮ್ಮ ಸುತ್ತಲೂ ಮುತ್ತಲು ಏನೋ ಒಂದು ಎಡವಟ್ಟು ಮಾಡಿಕೊಂಡ್ರು, ಪಾಪ ಎಲ್ಲ ಚೆನ್ನಾಗಿದ್ರು, ಏನೋ ಒಂದು ಎಡವಟ್ಟಾಯಿತು, ಅವ್ರ ಹೆಸರು ಹೇಳಿದ ಕೂಡಲೇ ಅದೇ ಅಂತ ಆ ಘಟನೆಗೆ ಹೋಗ್ಬಿಡ್ತೀವಿ. ಒಂದು ಹೆಸರು ಹೇಳಿದ ಕೂಡಲೇ ಇಡೀ ಘಟನೆ ನೆನಪಾಗತ್ತೆ ನಮಗೆ. ಅದೇ ದೇವರ ಹೆಸರು ಎಷ್ಟು ಹೇಳಿದ್ರು ಇಡೀ ಘಟನೆ ನೆನಪಾಗೋದೇ ಇಲ್ಲ, ದೇವರ ಹೆಸರೇ ನೆನಪಾಗಲ್ಲ ಮೊದಲಿಗೆ, ಹಾಗಿರ್ತೀವಿ. ಆದರೆ ಆ ಥರ ಆಗಬಾರ್ದು. ಪ್ರತಿ ಕ್ಷಣ ಕ್ಷಣ ದೇವರು ತಾನು ಏನೇ ಕೆಲಸ ಮಾಡಿದರೂ ಒಂದೊಂದು ಹೆಸರನ್ನು ನಮಗೆ ತಿಳಿಸ್ತಾ ಹೋದ. ಈಗ ದಾಮೋದರನಾಗಿ ಈ ಶ್ಲೋಕದಲ್ಲಿ ನಮಗೆ ಹೊರಗೆ ಬಂದ. ಆಶ್ಚರ್ಯ, ದಾಮ ಉದರ, ಇವನು ಹೊಟ್ಟೆಯನ್ನು ಕಟ್ಟಾಕ್ಲಿಕ್ಕೆ ಅಂತ ಯಶೋದೆ ಹಗ್ಗವನ್ನು ಏನು ತಗೊಂಡ್ಲು, ಇದೊಂದು ರೀತಿ ಮೂರ್ಖತನ, ಅಜ್ಞಾನ ಅಂತ ಅನಿಸುತ್ತೆ. ಯಾಕೆ ವಿಷ್ಣುಂ ವಿಶ್ವೋದ್ಭವಂ ಅಂತ ಹೇಳ್ತಾರೆ. ವಿಷ್ಣುಂ ಭಗವಂತನಿಗೇನು ಹೆಸರು? ವಿಶ್ವಂ ವಿಷ್ಣುರ್ ವಷಟ್ಕಾರಃ, ವಿಷ್ಣು ಸಹಸ್ರನಾಮದಲ್ಲಿ ಕೇಳ್ತೀವಿ, ವಿಷ್ಣು ಅಂತ ಕೇಳ್ತೀವಿ. ಆ ಹೆಸರಲ್ಲಿ ಬಂದಿದೆ ವಿಷ್ಣುಂ, ಆಮೇಲೆ ವಿಶ್ವ ಹಾಕಿದ್ರು. ಅಲ್ಲಿ ವಿಶ್ವಂ ವಿಷ್ಣು ಅಂತ ಪ್ರಾರಂಭ ಆಗತ್ತೆ, ಇಲ್ಲಿ ವಿಷ್ಣುಂ ವಿಶ್ವೋದ್ಭವಂ ಅಂತ ಇಲ್ಲಿ ಮಧ್ವಾಚಾರ್ಯರು ಹಾಕಿದ್ದಾರೆ. ಮೊದಲು ವಿಷ್ಣು ನಾಮ ಹಾಕಿದ್ದಾರೆ. ಇದು ಯಾಕೆ ಹಾಕಿದ್ರು ಅಂದರೆ ದಾಮೋದರನ ಬಗ್ಗೆ ವಿಷ್ಣು ಅನ್ನೋ ಹೆಸರು ನೆನಪಿಸ್ಕೊಳ್ಳಿ. ಅವನು ವಿಷ್ಣು, ಅವನನ್ನು ಕಟ್ಟಾಕ್ಲಿಕ್ಕೆ ಹಗ್ಗ ತಗೊಂಡ್ಲಂತೆ. ಇದು ಪರಸ್ಪರ ವಿರುದ್ಧ. ಯಾಕೆ ಅಂದರೆ ವಿಷ್ಣು ಅಂದ್ರೇನು, ಯಾರಿಗೆ ವಿಷ್ಣು ಅಂತ ಹೆಸರು? ಇಡೀ ಸಮಸ್ತ ಜಗತ್ತನ್ನು ವ್ಯಾಪಿಸಿಕೊಂಡಿರೋನಿಗೆ ವಿಷ್ಣು ಅಂತ ಕರೀತಾರೆ. ಆದ್ರಿಂದ ವ್ಯಾಪನಾತ್ ವಿಷ್ಣು ರುಚ್ಯತೆ ಅಂತ. ಸಮಗ್ರ ಜಗತ್ತನ್ನ ವಿಶೇಷವಾಗಿ ವ್ಯಾಪಿಸಿಕೊಂಡಿದ್ದಾನೆ. ಬ್ರಹ್ಮಾಂಡದ ಒಳಗಡೆ ಇದ್ದಾನೆ, ಬ್ರಹ್ಮಾಂಡದ ಹೊರಗಡೆ ಇದ್ದಾನೆ, ಇಂಥ ವಿಷ್ಣು. ಅದು ಕೂಡ ವಿಶ್ವೋದ್ಭವಂ, ಇಡೀ ಸಮಸ್ತ ಜಗತ್ತಿಗೆ ಸೃಷ್ಟಿಕರ್ತ ಇವನೇ. ಹಾಗಾದರೆ ಇಡೀ ಜಗತ್ತು ಸೃಷ್ಟಿಯಾಗಿದ್ದೆ ಇವನಿಂದ, ಅಷ್ಟು ಶಕ್ತಿ ಇದೆ ಇವನಿಗೆ. ಅಷ್ಟೇ ಅಲ್ಲ, ಇವನು ಎಲ್ಲ ಕಡೆ ಇದ್ದಾನೆ. ಎಲ್ಲ ಕಡೆ ಇರೋ ದೇವರನ್ನು ಇವಳು ಹೇಗೆ ಕಟ್ಟಾಕಿದ್ಲು? ಅದು ಅವನ ಹೊಟ್ಟೆ ಭಾಗವನ್ನು ಕಟ್ಟಾಕಿದ್ಲಂತೆ. ಒಂದು ವರ್ಣನೆ ಮಾಡ್ತಾ, ಭೂಲೋಕ ಎಲ್ಲಿದೆ? ಭಗವಂತನ ವಿರಾಟ್ ರೂಪ, ಎಲ್ಲ ಕಡೆ ವ್ಯಾಪಿಸ್ಕೊಂಡಿರುವಂಥ ರೂಪ. ಅಲ್ಲಿ ಭೂಲೋಕ ಎಲ್ಲಿದೆ ಅಂತಂದರೆ ಭಗವಂತನ ನಾಭಿ ಪ್ರದೇಶ ಅಂತ ಹೇಳ್ತಾರೆ, ಅಲ್ಲಿದೆಯಂತೆ ನಾಭಿ ಭೂಲೋಕ. ಇವಳು ಯಾವ ಲೋಕದಲ್ಲಿದ್ದಾಳೆ ಯಶೋದೆ? ಎಲ್ಲೋ ಒಂದು ಕಡೆ ಅಲ್ಲಿ ಒಳಗಡೆ ಇರೋಳು ಇವಳು. ಇವಳು ಭಗವಂತನ ಹೊಟ್ಟೆ ಭಾಗವನ್ನು ಕಟ್ಟಿದ್ಲು ಅಂದರೆ ಏನರ್ಥ? ಹೊಟ್ಟೆ ಭಾಗವನ್ನು ಕಟ್ಟಿದ್ಲು ಅಂದರೆ ಆ ಭೂಲೋಕಕ್ಕಿಂತ ಮೇಲಿನ ಲೋಕವನ್ನು ಕಟ್ಟಾಕಿದ್ಲು ಅಂತ ಅರ್ಥ. ಇದೆಲ್ಲ ಸಾಧ್ಯನಾ? ಅಷ್ಟೇ ಅಲ್ಲ, ಆ ಭಗವಂತನ ಉದರದ ಒಳಗಡೆ ಸಮಗ್ರ ಜಗತ್ತಿದೆ ಅಂತ ಹೇಳ್ತಾರೆ, ಹೊಟ್ಟೆ ಒಳಗಡೆ.
ದೇವರೇ ಎಲ್ಲರನ್ನೂ ಕಟ್ಟಾಕಿದ್ದಾನೆ. ಯಾರ ಮುಖಾಂತರ? ತಾನೇ ಅಲ್ಲ, ಲಕ್ಷ್ಮೀದೇವಿಯ ಮುಖಾಂತರ. ಸತ್ವಗುಣ, ರಜೋಗುಣ, ತಮೋಗುಣ, ಈ ಮೂರು ಗುಣಗಳಿಂದ ಎಲ್ಲರನ್ನೂ ಕೂಡ ಕಟ್ಟಾಕಿದ್ದಾನೆ. ಸಾತ್ವಿಕರನ್ನ, ರಾಜಸರನ್ನ, ತಾಮಸ ಜೀವರನ್ನ ಈ ರೀತಿ ಕಟ್ಟಾಕಿದ್ದಾಳೆ ಲಕ್ಷ್ಮೀದೇವಿ, ಕಟ್ಟಾಕ್ಸಿದ್ದಾನೆ ಅವನೇ. ಅಂಥ ಲಕ್ಷ್ಮಿ ಎಲ್ಲಿದ್ದಾಳೆ ಅಂದರೆ ದೇವರ ಹೊಟ್ಟೆಯ ಒಳಗಡೆ ಅವಳು ಕೂಡ ಇದ್ದಾಳೆ, ದೇವರ ಜೊತೆಗಿರ್ತಾಳೆ ಒಳಗಡೆ. ಆ ದೇವರನ್ನೇ ತಾನು ಆಶ್ರಯಿಸಿಕೊಂಡು ಯಾವ ಲಕ್ಷ್ಮಿ ಇದ್ದಾಳೆ ಅವಳೂ ಭಗವಂತನನ್ನೇ ಆಶ್ರಯಿಸಿಕೊಂಡಿರಬೇಕು. ಅಂದರೆ ಎಲ್ಲರಿಗೂ ಬಂಧಕಳು ಲಕ್ಷ್ಮೀದೇವಿ. ಆ ಲಕ್ಷ್ಮೀದೇವಿನೂ ಬಿಡಲ್ಲ ಪರಮಾತ್ಮ, ಕಟ್ಟಾಕ್ಬಿಟ್ಟಿದ್ದಾನೆ. ಅಲ್ಲ, ಲಕ್ಷ್ಮೀದೇವಿಯನ್ನು ಕಟ್ಟಾಕಿದ್ದಾನೆ ಅಂದರೆ ಇದು ಹೇಗೆ ಸರಿ? ಯಾಕೆಂದರೆ ಯಾವಾಗಲೂ ಲಕ್ಷ್ಮೀದೇವಿ ಭಗವಂತನ ವಕ್ಷಸ್ಥಳದಲ್ಲಿ ನೆಲೆಸಿರ್ತಾಳೆ. ಬ್ರಹ್ಮದೇವರು ಮತ್ತು ಮಿಕ್ಕಿದ ದೇವಾನುದೇವತೆಗಳೆಲ್ಲ ಅವನ ಉದರದ ಒಳಗಡೆ ಇರ್ತಾರೆ, ಹೊಟ್ಟೆ ಒಳಗಡೆ. ಅದು ಲಕ್ಷ್ಮೀದೇವಿ ಹಾಗಿರಲ್ಲ, ಹೊರಗಡೆ ಇರ್ತಾಳಲ್ವ. ಅಂದರೆ ಅದು ಲಕ್ಷ್ಮೀದೇವಿನ ಯಾವ ರೀತಿ ಕಟ್ಟಾಕಿದ್ದಾನೆ ಅಂದರೆ ನಿಜ, ಅವಳಿಗೆ ಅವಳ ಬಂಧನ ಇಲ್ಲ, ಪ್ರಕೃತಿ ಬಂಧನ, ಅದೇ ಸಂಸಾರ. ಪ್ರಕೃತಿ ಅಂದರೆ ಲಕ್ಷ್ಮೀದೇವಿ. ಲಕ್ಷ್ಮೀದೇವಿ ತನ್ನನ್ನು ತಾನು ಯಾಕೆ ಕಟ್ಟಾಕೊಳ್ತಾಳೆ? ಕೃಷ್ಣನು ತಾನೇನು ತನ್ನನ್ನು ಕಟ್ಟಾಕೊಳ್ಬೇಕು ಅಂತ ಬಯಸ್ಲಿಲ್ಲ. ಭಕ್ತರಿಗೆ ವಶ ಅಂತ ತೋರಿಸ್ಲಿಕ್ಕೆ ಯಶೋದೆ ಹತ್ರ ಬಂದ, ತಾನು ಕಟ್ಟಾಕಿಸ್ಕೊಂಡ. ಯಾರು ತಮಗೆ ತಾವೇ ಹಗ್ಗ ಹಾಕೊಂಡು ಕಟ್ಕೊಳ್ತಾರೆ? ಯಾರು ಕಟ್ಕೊಳ್ಳಲ್ಲ. ಲಕ್ಷ್ಮೀದೇವಿ ಹಾಗೆ ಕಟ್ಕೊಳ್ಳಲ್ಲ. ಆದರೆ ಭಗವಂತ ಕಟ್ ಹಾಕಿದ್ದಾನೆ. ಯಾಕೆ? ದೇವರ ಗುಣ, ದೇವರ ರೂಪ ನೋಡಿ ನೋಡಿ ಅಲ್ಲೇ ಕಟ್ಹಾಕೊಂಡ್ಬಿಟ್ಟಿದ್ದಾಳಂತೆ ಲಕ್ಷ್ಮಿ, ವ್ಯಾಮೋಹಿತಳಾಗ್ಬಿಟ್ಟಿದ್ದಾಳೆ. ಯಶೋದೆ ವ್ಯಾಮೋಹಿತಳಾಗ್ಲಿಲ್ಲ, ಯಾಕೆ? ಅಜ್ಞಾನ, ಅವಳಿಗೆ ಗೊತ್ತಿಲ್ಲ ದೇವರು ಅಂತ. ಲಕ್ಷ್ಮಿಗೆ ದೇವರು ಅಂತ ಗೊತ್ತು, ತಾನೇ ಭಕ್ತಿ ಪಾಶವನ್ನು ಹಾಕ್ಕೊಂಡು ಕಟ್ಹಾಕೊಂಡ್ಬಿಟ್ಟಿದ್ದಾಳೆ. ತಾನು ಅದನ್ನು ಬಿಡಿಸ್ಕೊಳ್ಳಲ್ಲ, ಅವಳೂ ಕೂಡ ಬಂಧಿತಾಳೆ. ಇಷ್ಟೆಲ್ಲ ಇಡೀ ಜಗತ್ತಿನಲ್ಲಿ ಲಕ್ಷ್ಮಿಯಿಂದ ಹಿಡಿದು ಎಲ್ಲರನ್ನೂ ಕಟ್ಟಾಕಿದ ಪರಮಾತ್ಮ, ಅಂಥ ಪರಮಾತ್ಮನ ಒಳಗಡೆ ಅವರೆಲ್ಲ ಇದ್ದಾರೆ. ಇಂಥ ಪರಮಾತ್ಮನನ್ನ ಇವಳು ಕಟ್ಟಾಕೋದು ಯಶೋದೆ ಅಂದರೆ ಇದು ಹಾಸ್ಯಾಸ್ಪದ ವಿಷಯ. ಆದ್ದರಿಂದ ಭಗವಂತನೇ ತಾನೇ ತನ್ನ ಇಚ್ಛೆಯಿಂದ ತಾನು ಹಗ್ಗಕ್ಕೆ ಸಿಲುಕಿದಾನೆ ಅಂತ ವರ್ಣಿಸ್ತಾರೆ. ನಿಜ ಅಮಾವುದರತಾಂ ಅಂತ ಇಲ್ಲೂ ನಾವು ಗಮನಿಸಬೇಕಾದ ಹಲವು ಶಬ್ದಗಳಿದೆ, ಅಪರೂಪದ ಶಬ್ದ. ಅದಲ್ಲಿ ಒಂದು ಶಬ್ದ ಈಗ ಬಂತು, ದಾಮೋದರ ಅಂತ ಒಂದು ಶಬ್ದ ಬಂದಿದೆ. ದಾಮೋದರ ತಾಂ ಅಂತ, ಅನಯತ್ ದಾಮ ಉದರತಾಂ, ಇದು ಸ್ಪಷ್ಟ. ಉದರ ಭಾಗ ಏನಿದೆ ಅದು ಹಗ್ಗದಿಂದ ಕಟ್ಟಾಕಿದ್ರಿಂದ ದಾಮೋದರ ತಾಂ ಅನಯತ್ ಹಾಗೆ ಹೊಂದಿದ ಅಂತ. ಇನ್ನೊಂದು ನಿಜ ಮೋದರ ತಾಂ ಅಂತ ಇದೆ. ಅಲ್ಲಿ ದಾಮೋದರ ಅಂತ ಬಂದು ಮೋದರ ತಾಂ ಅಂತ ಪದ ಬಂದಿದೆ. ಇದು ಸ್ವಾರಸ್ಯ. ಇಲ್ಲಿ ಮೋದರತಾಂ ಅಂತ ಹಿಂದೆನೂ ಬಂತು, ಅಲ್ಲಿ ದಾಮೋದರತಾಂ, ದಾ ಬಿಟ್ಬಿಟ್ರು ಮೋದರತಾಂ ಅಂತ ಹಾಕಿದ್ದಾರೆ. ಮುಂದೆ ನಿಜ ಮೋದರತಾಂ, ನಿಜ ಮೋದರತಾಂ ಅಂದರೆ ತಮ್ಮಲ್ಲೇ ತಾವು ಆನಂದವನ್ನು ಅನುಭವಿಸುವಂಥ ಮುಕ್ತರೇನಿದ್ದಾರೆ ಅವರನ್ನು ಕೂಡ ತಾನು ಬಂಧಿಸಿದ್ದಾನೆ. ಮುಕ್ತರನ್ನು ಕೂಡ. ಮುಕ್ತರು ಹೇಗೆ ಬಂಧನಕ್ಕೊಳಗಾಗಿದ್ದಾರೆ? ದೇವರ ರೂಪ, ದೇವರ ಮೇಲೆ ಶ್ರದ್ಧೆ, ಭಕ್ತಿ, ಅದನ್ನು ಕಟ್ಟಾಕೊಂಡು ಅವರು ಕೂಡ ಇದ್ದಾರೆ. ಎಲ್ಲರನ್ನೂ ಕಟ್ಟಾಕಿದ್ದಾನೆ ಅಂತ.
ಇನ್ನು ನಿಜ ಮೋದರತಾಂ ಅನ್ನೋದಕ್ಕೆ ಇನ್ನೊಂದು ಅರ್ಥವನ್ನ ಇಲ್ಲಿ ಹೇಳಿದ್ದಾರೆ. ಇಲ್ಲಿ ನಿಜ ಮೋದರತಾಂ ಅನ್ನೋಲ್ಲಿ ಮಾ ಅಂತ ಬಿಡಿಸ್ಕೊಳ್ತಾರೆ. ನಿಜ, ಅಮ, ಉದರ ಮೂರು ಶಬ್ದ ಬಿಡಿಸ್ಕೊಳ್ತಾರೆ. ಅಲ್ಲಿ ನಿಜ ಅಂತಂದ್ರೆ ಶುದ್ಧರಾಗಿರೋರು, ಅಂದ್ರೆ ಸಾತ್ವಿಕರು ಅಂತ ಅರ್ಥ. ಇನ್ನು ಅಮ ಅಂದ್ರೆ ಜ್ಞಾನ ಇಲ್ಲ, ಅಜ್ಞಾನಿಗಳು ಅಂದ್ರೆ ರಾಜಸರು, ಮಿಶ್ರ ಬುದ್ಧಿ ಇರೋರು, ಜೀವರು ಅಂತ ಅರ್ಥ, ಸಂಸಾರಿಗಳು. ಇನ್ನು ಉದರ ಅಂದ್ರೆ ಯಾವಾಗಲೂ ಸಂಶಯ, ಸುಳ್ಳಾದ ಜ್ಞಾನ, ಅಂದ್ರೆ ವಿಪರೀತ ಜ್ಞಾನ ಪಡೆದಿರೋ ತಾಮಸ ಜೀವರು. ಇವರೆಲ್ಲರನ್ನೂ ಕೂಡ ತಾನು ತನ್ನ ಉದರದ ಒಳಗಡೆ ಲಕ್ಷ್ಮೀದೇವಿಯ ಮುಖಾಂತರ ಕಟ್ಟಾಕಿದ್ದಾನೆ. ಯೋ ಅರಮಯತ್ ಸುಂದರೀಂ ಅಂತ ಒಂದು ಮಾತು ಬಂತು. ಅಂದರೆ ಲಕ್ಷ್ಮೀದೇವಿಯನ್ನ ಅರಮಯತ್, ಚೆನ್ನಾಗಿ ತಾನು ತನ್ನ ಗುಣಗಳಿಂದ ಬಂಧಿಸಿದ್ದಾನೆ ಲಕ್ಷ್ಮೀದೇವಿಯನ್ನ. ಹಾಗಾದ್ರೆ ಲಕ್ಷ್ಮೀದೇವಿ ತನ್ನ ಗುಣಗಳು ಸತ್ವ, ರಜಸ್ಸು, ತಮಸ್ಸು ಅಂದರೆ ತನ್ನ ಶ್ರೀ ಭೂ ದುರ್ಗಾ ರೂಪಗಳಿಂದ ಆಯಾಯ ಎಲ್ಲ ಜೀವರನ್ನು ಬಂಧಿಸಿದಾಳೆ. ಆ ಲಕ್ಷ್ಮೀದೇವಿಯನ್ನ ಇವನು ತನ್ನ ಗುಣದಿಂದ ಬಂಧಿಸಿದ್ದಾನೆ. ಇದು ಬಹಳ ವಿಶೇಷ. ಅಷ್ಟೇ ಅಲ್ಲ, ಸಾಂತರಿತ ಅಮಾನಂ ಅಂತ ಒಂದು ಶಬ್ದ ಬಂತು. ಅಲ್ಲಿ ಸಾಂತರಿತ ಅಮಾನಂ ಅಂತ ಎರಡು ಸಲ ಈ ಶ್ಲೋಕದಲ್ಲಿ ಬರುತ್ತೆ. ಒಂದಕ್ಕರ್ಥ ಸಾ ಅಂತ ಒಂದು ಬಿಡಿಸ್ಕೊಳ್ಳೋದು, ಅಂದರೆ ಯಶೋದೆ ಅಂತಹ ಮನಸ್ಸಿನಲ್ಲಿ ಅಮಾನಂ ಇತ, ಅಜ್ಞಾನವನ್ನು ಹೊಂದಿದಾಳೆ, ಇದು ನನ್ನ ಮಗು ಅನ್ನೋ ಭಾವನೆಯಲ್ಲಿ ಓಡೋಗ್ತಾ ಇದ್ದಾಳೆ ಅಂತ ಅರ್ಥ. ಇದು ಒಂದಾಯಿತು. ಇನ್ನೊಂದು ಸದಾ ಅಂತರಿತ ಅಮಾನಂ ಅನ್ನೋದಕ್ಕೆ ಸದಾ ಅಂದರೆ ಯಾವಾಗಲೂ ಅಂತ ಅರ್ಥ. ತನ್ನ ಒಳಗಡೆ ಇವನ್ನೆಲ್ಲ ಇಟ್ಕೊಂಡಿದ್ದಾರಂತೆ. ಯಾರ್ಯಾರನ್ನ ಅಲ್ಲಿ ಅನಂ ಅಂದರೆ ಬ್ರಹ್ಮ, ಲಕ್ಷ್ಮಿ, ವಾಯು ಎಲ್ಲರನ್ನೂ ಕೂಡ ಗ್ರಹಿಸ್ತಾರೆ. ಅದು ಹೇಗೆ ಅಂತಂದರೆ ಅವರ ಚೇಷ್ಟೆಗಳೆಲ್ಲ ಇವನ ಅಧೀನ, ಅವ್ರಿಗೆ ಸ್ವತಂತ್ರ ಚೇಷ್ಟೆನೇ ಇಲ್ಲ. ಆದ್ದರಿಂದ ಅಮಾನಂ, ಅವರ ನಿಜವಾಗಿ ಅವರ ಚೇಷ್ಟೆ ಎಲ್ಲ ಭಗವಂತನ ಅಧೀನ. ಆದ್ದರಿಂದ ಅಂಥ ಚೇಷ್ಟೆ ಸ್ವತಂತ್ರವಾಗಿ ಪಡೆದೇ ಇರುವಂತಹ ಎಲ್ಲ ದೇವತೆಗಳನ್ನು ತಾನು ಒಳಗಡೆ ಇಟ್ಕೊಂಡಿದ್ದಾನೆ ಅಂತ. ಅದೇ ಸಂದರ್ಭದಲ್ಲಿ ಆ ಅಂದರೆ ಬ್ರಹ್ಮ ಅಂತ ಅರ್ಥ ಹೇಳ್ತಾರೆ, ಮಾ ಅಂದರೆ ಲಕ್ಷ್ಮೀದೇವಿ, ಅನ ಅಂದರೆ ವಾಯು. ಹೀಗೂ ಆ ಶಬ್ದಗಳನ್ನು ಬಿಡಿಸ್ಕೊಳ್ತಾರೆ. ಹೀಗೆ ಸದಾ ಅಂತರಿತಾಹ ಆ ಮಾ ಅನಾಹ ಅಂತ ಹೀಗೆಲ್ಲ ಸಂಸ್ಕೃತದಲ್ಲಿ ವೈವಿಧ್ಯಮಯವಾಗಿ ಈ ಅಕ್ಷರಗಳನ್ನ ಬಿಡಿಸಿದ್ದಾರೆ. ಅಂತೂ ಆ ಮಾ ಅನ ಅನ್ನೋ ಮೂರು ಶಬ್ದ ಅಲ್ಲಿ ಅ ಅಂತನೂ ಬಿಡಿಸೋದಿದೆ. ಆದರೆ ಆ ಅಂತ ಬಿಡಿಸಿದ್ರೆ ಅಲ್ಲಿ ವಿಶೇಷ. ಯಾಕೆಂದರೆ ಆ ಅನ್ನೋ ಪರಮಾತ್ಮನಿಂದ ಬಂದವನು ಬ್ರಹ್ಮ, ಅವನಿಗೆ ಆ ಅಂತ ಕರೀತಾರೆ. ಹೀಗೆ ಆಕಾರಸ್ತು ಪ್ರಜಾಪತಿ ಅಂತ ಒಂದು ಕೋಶನು ಹೇಳ್ತಾರೆ. ಆಕಾರಕ್ಕೆ ಚತುರ್ಮುಖ ಬ್ರಹ್ಮದೇವರು ಅಂತ ಅರ್ಥವನ್ನು ಹೇಳಿದ್ದಾರೆ. ಹೀಗೆ ಇಂತಹ ಈ ಮೂರು ಲಕ್ಷ್ಮಿ, ಬ್ರಹ್ಮ, ವಾಯು ಇವರನ್ನು ಬಂಧಿಸಿ ತಾನು ಇದ್ದಾನೆ ಅನ್ನೋದು ಬಹಳ ವಿಶೇಷ. ಅಷ್ಟೇ ಅಲ್ಲ, ಇಲ್ಲಿ ಉದರ ಅನ್ನೋ ಶಬ್ದ ಬಂದಿದೆ. ಆ ಉದರ ಅನ್ನೋ ಶಬ್ದಕ್ಕೆ ಸಂಶಯ ಅಂತ ಅರ್ಥ, ಹೊಟ್ಟೆ ಅಂತ ಅರ್ಥ ಇಲ್ಲ. ಈಗ ಮುಂಚೆ ದಾಮೋದರ ಅಂದರೆ ಹೊಟ್ಟೆ ಅನ್ನೋ ಅರ್ಥ, ಇಲ್ಲಿ ಉದರ ಅನ್ನೋ ಶಬ್ದಕ್ಕೆ ಸಂಶಯ ಅಂತ ಅರ್ಥ. ಉದರಂ ಸಂಶಯ ಪ್ರೋಕ್ತಃ ಅಂತ ಕೋಶದ ವಾಕ್ಯವನ್ನು ಉಲ್ಲೇಖನೆ ಮಾಡ್ತಾರೆ. ಹೀಗೆ ನರಹರಿ ತೀರ್ಥರ ಟೀಕೆ ನಮಗಿಲ್ಲ ಅಂದರೆ ಎಷ್ಟು ಕಷ್ಟ. ಅವರು ವಿವರಣೆ ಮಾಡಿದ್ದಕ್ಕೆ ಅರ್ಥ ಆಗ್ತಾ ಇದೆ ಅಷ್ಟೇ. ಅವ್ರು ಹೇಳ್ತಾರೆ ಆಚ ಮಾಚ ತಥಾ ನಶ್ಚಾಂತರಿತಾ ಮಾನಜೇವ ಸಹ ಎಲ್ಲ ಬಿಡಿಸಿದ್ದಾರೆ. ಅಷ್ಟೇ ಅಲ್ಲ, ವ್ಯಾಪ್ತಂ ಪೂರ್ಣಬಲಂ ಸರ್ವ ಪ್ರಣೇತಾರಂ ಚ ಸರ್ವದ. ಅವನು ವ್ಯಾಪ್ತ ಪೂರ್ಣ ಬಲ ಇರೋಂಥವನು ವಿಷ್ಣು ಅಂತ ಅನ್ನಿಸ್ಕೊಳ್ತಾನೆ. ಅಷ್ಟು ಎಲ್ಲರಿಗೂ ನಿಯಮನ ಮಾಡೋ ಅಷ್ಟು ಶಕ್ತಿ ಇರೋ ದೇವರನ್ನ ಕಟ್ಟಾಕೋದು ಹೇಗೆ ಸಾಧ್ಯ? ಇದು ದುಸ್ಸಾಧ್ಯ. ಅದರಿಂದ ಬದ್ನಾತಿಯ ಗುಣೈಸ್ತ್ರೇಧ ದೇವ ದಾನವ ಮಾನವಾನ್ ಸಾಪಿ ತದ್ಗುಣಬದ್ಧಾಮ ಕೋವೈ ಬದ್ನಾತಿ ತಂ ಪ್ರಭುಂ. ಅಂಥ ಭಗವಂತನನ್ನ ಬಂಧನ ಮಾಡೋದು ಅಂದರೆ ಏನು, ಇದು ಬಹಳ ಲೀಲೆ ಅಷ್ಟೇ ದೇವರದಿದು ಅಂತ ಭಾವಿಸಬೇಕು ಅಂತ ಇಷ್ಟು ನರಹರಿ ತೀರ್ಥರ ಟೀಕೆಯಲ್ಲೂ ಇದೆ. ಆವಾಗ ಅಲ್ಲಿ ಈ ತಾತ್ಪರ್ಯದ ಶ್ಲೋಕಗಳನ್ನು ಜೊತೆಗೆ ಬೇರೆ ಬೇರೆದನ್ನು ಕೂಡ ಟಿಪ್ಪಣಿಗಳಲ್ಲಿ ನಾವು ಕಾಣಬಹುದು. ಅಲ್ಲಿ ಭಾಗವತದಲ್ಲಿ ಬರ್ತಾ ಒಂದು ಪದ್ಯ ಇದೆ. ತಮ್ಮತ್ವಾ ಅರ್ಭಕಂ ಅವ್ಯಕ್ತಂ ಮರ್ತ್ಯಲಿಂಗಮಧೋಕ್ಷಜಂ ಗೋಪಿಕಾ ಉಲೂಖಲೆ ದಾಮ್ನ ಬಬಂಧ ಪ್ರಾಕೃತಂ ಯಥಾ. ಚಿಕ್ಕ ಮಗು ಲೋಕದಲ್ಲಿರೋ ಮನುಷ್ಯರ ಮಗುವನ್ನು ಕಟ್ಟಾಕುವಂತೆ ಕಟ್ಟಾಕ್ಲಿಕ್ಕೆ ಹೋದ್ಲು. ಆಶ್ಚರ್ಯ. ನಚ ಅಂತಃ ನ ಬಹಿಹಿ ಯಸ್ಯ ಪೂರ್ವಂ. ಅವನ ಹೊರಗಡೆ ಯಾರಿದ್ದಾರೆ, ಅವನ ಒಳಗಡೆ ಯಾರಿದ್ದಾರೆ, ಹಾಗಿರ್ತಾನವನು. ಎಲ್ಲ ಕಡೆ ಇದ್ದಾನೆ, ಎಲ್ಲರ ಒಳಗಡೆ ಇದ್ದಾನೆ, ಅವನ ಒಳಗಡೆ ಅವನವನೇ ರೂಪದಲ್ಲಿ ಇರ್ತಾನೆ, ಇನ್ನೊಂದು ರೂಪದಲ್ಲಿ. ಇಂಥ ಭಗವಂತ ಪೂರ್ವಾಪರ, ಹಿಂದಿಲ್ಲ ಮುಂದಿಲ್ಲ, ಹಾಗಿರ್ತಾನೆ ದೇವರು. ಅವನೇ ಕೊನೆ ಅಷ್ಟೇ. ಆಕಾಶ ಕೊನೆ ಯಾವುದು? ದೇವರು. ಪರಮಾಣುವಿಗೆ ಕೊನೆ ಯಾವುದು? ಅದು ದೇವರೇ. ಹೀಗೆ ದೊಡ್ಡ ವಸ್ತುಗಳಿಗೂ ಕೊನೆ ಅವನೇ, ಚಿಕ್ಕ ವಸ್ತುವಿಗೂ ಅವನೇ ಕೊನೆ. ಅಣೋರಣೀಯಾನ್ ಮಹತೋ ಮಹಿಯಾನ್. ಇಂಥ ಭಗವಂತರನ್ನ ಕಟ್ಟಾಕ್ಲಿಕ್ಕೆ ಹೋದ್ಲು ಎಂಥ ಅಜ್ಞಾನ ಇರಬೇಕು. ಬಹುಶಃ ಇಂಥ ಅಜ್ಞಾನ ಯಾರಿಗೂ ಇರಲ್ಲ. ದೇವರೇ ಕಣ್ಮುಂದೆ ಇದ್ದಾನೆ, ತಪಸ್ಸಿಗೆ ಮೆಚ್ಚಿ ಅವನೇ ವರ ಕೊಟ್ಟು ಬಂದಿರೋದು, ಆದರೂ ಗೊತ್ತಾಗ್ತಾ ಇಲ್ಲ. ಅವನ ಜೊತೆ ಇಷ್ಟೆಲ್ಲ ವ್ಯವಹಾರ ಮಾಡಿದಳೆ ಯಶೋದೆ, ಆದರೆ ಅಜ್ಞಾನ ಮಾತ್ರ ಇನ್ನೂ ಹೋಗೇ ಇಲ್ಲ. ಅಂದರೆ ದೇವರ ಹತ್ರಕ್ಕೆ ಬಂದ ಅಂದ ಕೂಡಲೇ ಅಜ್ಞಾನ ಹೊರಟೋಗತ್ತೆ ಅಂತ ಅರ್ಥ ಅಲ್ಲ. ಅವನು ಕರುಣಿಸಿದ್ರೆ ಮಾತ್ರ ಅಜ್ಞಾನ ಪರಿಹಾರ ಆಗತ್ತೆ, ಇಲ್ಲ ಹೋಗೋದೇ ಇಲ್ಲ. ಅಂತೂ ಈ ರೀತಿಯಲ್ಲಿ ಶ್ಲೋಕದಲ್ಲಿ ಲಕ್ಷ್ಮೀದೇವಿಯ ಬಂಧನಕ್ಕೆ ಒಳಗಾದವರು ಜೀವರು, ಲಕ್ಷ್ಮಿಯ ಬಂಧನವನ್ನೂ ಭಗವಂತ ಮಾಡಿದಾನೆ ಅಂದರೆ ಲೆಕ್ಕ ಹಾಕೊಳ್ಳಿ. ನಮಗೆ ನಮ್ಮ ಅಜ್ಞಾನ ಬಂಧನ ಕಳಚಬೇಕು ಅಂದರೆ ಲಕ್ಷ್ಮಿಯ ಅನುಗ್ರಹ ಆಗಬೇಕು. ಲಕ್ಷ್ಮಿಯನ್ನು ಕಟ್ಟಾಕಿದ ದೇವರು, ಅದನ್ನು ನಾವೇನು ಮಾಡಬೇಕು? ಸಂಸಾರದಿಂದ ಬಿಡುಗಡೆ ಹೊಂದಬೇಕು, ಕಷ್ಟಗಳಿಂದ ಬಿಡುಗಡೆ ಹೊಂದಬೇಕು. ನಾವು ಏನಾದರೂ ದುಡ್ಡಿನ ಸಂಕಟದಲ್ಲಿದ್ದರೆ, ದುಡ್ಡಿನ ಬಂಧನ ಆಗೋಗಿದೆ, ಯಾರಿಗೋ ಕೊಟ್ಬಿಟ್ಟಿರ್ತೀವಿ ದುಡ್ಡು, ಆ ದುಡ್ಡು ನಮ್ಮ ಕೈಗೆ ಸಿಗ್ತಾನೆ ಇರಲ್ಲ. ಕೆಲವರು ಉಪಕಾರ ಮಾಡ್ಲಿಕ್ಕೆ ಹೋಗಿ ತಾವೇ ತಮಗೆ ತೊಂದರೆ ತಂದುಕೊಂಡಿರ್ತಾರೆ. ಇಂಥ ಸಂದರ್ಭದಲ್ಲಿ ಏನು ಮಾಡಬೇಕು? ನಮ್ಮ ಬಂಧನವನ್ನು ನಾವು ಬಿಡಿಸ್ಕೊಳ್ಬೇಕು ಅಂದರೆ ಲಕ್ಷ್ಮಿ ಅನುಗ್ರಹ ಆಗಬೇಕು. ಹಾಗಾದ್ರೆ ಲಕ್ಷ್ಮಿ ಸಿಗೋದು ಹೇಗೆ? ಚಂಚಲೆ ಅವಳು. ಒಂದ್ಸಲಿ ಬೇರೆಯವ್ರ ಹತ್ರ ಹೋದ ಮೇಲೆ ದುಡ್ಡಿನ ರೂಪದಲ್ಲಿ ತಾನು ಬರೋದು ಕಷ್ಟ. ಅದಕ್ಕೇನು ಮಾಡ್ಬೇಕು? ದೇವರನ್ನು ಹಿಡಿಬೇಕು. ಈ ಶ್ಲೋಕದ ಪಾರಾಯಣ ಮಾಡಿದರೆ ನಮಗೆ ಸಂಪತ್ತಿನ ಬಂಧನ ಆಗಿದ್ದರೆ ಅದರ ಬಿಡುಗಡೆ ನಮಗೆ ಆಗತ್ತೆ. ಇದು ಈ ಶ್ಲೋಕದ ಪಾರಾಯಣದ ವಿಶೇಷ ಫಲವಾಗಿದೆ. ಇಂತಹ ಅದ್ಭುತವಾದ ಈ ಯಮಕ ಭಾರತದ ಈ 15ನೆಯ ಶ್ಲೋಕವನ್ನು ಪಾರಾಯಣ ಮಾಡಿ ಈ ವಿಶೇಷ ಫಲವನ್ನು ಅನುಭವಿಸೋಣ ಅಂತ ಹೇಳ್ತಾ, ಈ ಜ್ಞಾನ ಸಂಚಿಕೆಯ ಪ್ರಾಯೋಜಕತ್ವವನ್ನು ವಹಿಸಿದವರು ಶ್ರೀ ಬಾಲಾಜಿರಾವ್ ಮತ್ತು ಕುಟುಂಬ, ಕೊಯಂಬತ್ತೂರು. ಇವರಿಗೆ ವಿಶೇಷವಾಗಿ ಆ ಕೃಷ್ಣ ಪರಮಾತ್ಮನ ಅನುಗ್ರಹ ಆಗಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತಾ, ಅವರ ಮನೆಯಲ್ಲಿ ಎಲ್ಲ ರೀತಿಯ ಅನಿಷ್ಟಗಳು ನಿವಾರಣೆಯಾಗಿ ಇಷ್ಟ ನೆರವೇರಲಿ ಅಂತ ಪ್ರಾರ್ಥಿಸ್ತಾ ಈ ಎರಡು ಮಾತುಗಳನ್ನು ಅಸ್ಮದ್ ಗುರುವಂತರ್ಗತ ವ್ಯಾಸತೀರ್ಥ ಗುರುವಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆ ಮಾಡ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.